ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ರವಿ ಎಸ್ ಪೂಜಾರಿ, ಅರ್ಥಶಾಸ್ತ್ರದ ಉಪನ್ಯಾಸಕ. ಸ್ನೇಹಿತರೆ, ಇವತ್ತಿನ ಒಂದು ವಿಡಿಯೋನಲ್ಲಿ ನಾವು ಅಧ್ಯಾಯ ಸಂಖ್ಯೆ 3 ಉತ್ಪಾದನೆ ಮತ್ತು ವೆಚ್ಚ, Production and cost ಅಂತ ಈ ಅಧ್ಯಾಯದಲ್ಲಿ revised question bank ಒಳಗ ಬಂದಿರುವಂತಹ ಒಂದು ಇಂಪಾರ್ಟೆಂಟ್ ಆಗಿರುವಂಥ ಒಂದು ನ್ಯೂಮರಿಕಲ್ ಬೇಸ್ ಮೇಲೆ ಇರುವಂಥ ಎರಡು ಪ್ರಶ್ನೆಗಳನ್ನು ಈ ಒಂದು ವಿಡಿಯೋನಲ್ಲಿ ನಿಮಗಾಗಿ ಕೊಡಬೇಕು ಅಂತ ಅನ್ಕೊಂಡಿದ್ದೀನಿ ಸ್ನೇಹಿತರೆ, ಸರಿನಾ? ಅದು ಯಾವುದು ಅನ್ನುವಂಥದ್ದು ನೀವು ನೋಡೋಣ. ಮೊದಲನೇದಾಗಿ ಪ್ರಶ್ನೆ ನೋಡಿ ಸ್ನೇಹಿತರೆ, ರೋಮನ್ ಬಿಟ್ 6, ಹೌದಾ? ಆರನೇ ಒಂದು ಬಿಟ್ ಒಳಗ ಯಾವುದು ಅಂದ್ರೆ ಪ್ರಶ್ನೆ ಸಂಖ್ಯೆ 3, ಸರಿನಾ? ಪ್ರಶ್ನೆ ಸಂಖ್ಯೆ 3. ಈ ಕೆಳಗಿನ ಕೋಷ್ಟಕವು ಶ್ರಮದ ಒಟ್ಟು ಉತ್ಪನ್ನ ಅಂದ್ರೆ TPL ಅನ್ನುವಂಥದ್ದು ಪಟ್ಟಿಯನ್ನು ನೀಡಿರುತ್ತದೆ ಅಥವಾ ನೀಡುತ್ತದೆ ಮತ್ತು ಶ್ರಮದ ಸರಾಸರಿ ಉತ್ಪನ್ನ ಅಂದ್ರೆ AP ಮತ್ತು ಸೀಮಾಂತ ಉತ್ಪನ್ನ MP ಗಳನ್ನು ಕಂಡುಹಿಡಿಯಿರಿ ಅಂತ. ಹಾಗಾದ್ರೆ ಇಲ್ಲಿ L is equal to 0 to ಏನ್ ಮಾಡಿದ್ದಾರೆ, 5 ಕೊಟ್ಟಿದ್ದಾರೆ. TP column 0, 15, ಮತ್ತೆ ಇನ್ನೊಂದು ಯಾವುದು ಅಂತಂದ್ರೆ 35, 50, 60, 68 ಈ ತರ ಇದೆ. ಹೊಸ ಡೇಟಾ ಇದೆ ಸ್ನೇಹಿತರೆ, ಇರ್ಲಿ ಪರವಾಗಿಲ್ಲ. ಈ ಡೇಟಾನ ಇಟ್ಕೊಂಡು ನಾವೇನ್ ಮಾಡೋಣ ಅಂತಂದ್ರೆ ಇವತ್ತು ಕಂಡುಹಿಡಿಯೋಣ ಸ್ನೇಹಿತರೆ, ಸರಿನಾ? ಮೊದಲು ಈ ಡೇಟಾ ಹಾಕೊಂಡ್ ಬಿಡೋಣ. ಫಸ್ಟ್ ಏನ್ ಕಾಲಮ್, ಎಲ್ ಕಾಲಮ್ ಅಂತ ತಗೊಳ್ಳೋಣ ಸ್ನೇಹಿತರೆ, ಹೌದಾ? ಎಲ್ ಅಂದ್ರೆ ಲೇಬರ್ ಫೋರ್ಸ್ ನೆನಪಿರ್ಲಿ ಸ್ನೇಹಿತರೆ. ಈ ಎಲ್ ಒಳಗ ಫಸ್ಟ್ 0 ಇದೆ ನೆನಪಿಟ್ಕೊಳ್ಳಿ, 1 ಇದೆ, 2 ಇದೆ, 3 ಇದೆ, 4 ಇದೆ, ನೆಕ್ಸ್ಟ್ 5 ಇದೆ ಸ್ನೇಹಿತರೆ, ನೆನಪಿರ್ಲಿ, ಸರಿನಾ? 5 ಅದಾವ. ಈಗ ಅದಾದ ನಂತರ ಡೈರೆಕ್ಟ್ TP column ಬರ್ತೀನಿ ಸ್ನೇಹಿತರೆ, ಒಟ್ಟು ಉತ್ಪನ್ನ, ಹೌದಾ? ಈ TP ಇಲ್ಲಿ ಕೆಳಗಡೆ ಏನ್ ಮಾಡಿದಾನೆ, ಎಲ್ ಅಂತ ಕೊಟ್ಟಿದ್ದಾನೆ, ಹೌದಾ? ಒಟ್ಟು ಉತ್ಪನ್ನ ಎಲ್ ಭಾಗಗಳಲ್ಲಿ ಅಥವಾ ಎಲ್ ನಂಬರ್ನಲ್ಲಿ ಅಂತ ಅರ್ಥ ಆಗುತ್ತೆ. TP column ಒಳಗ 0 ಅಂತ ಇದೆ, ಫಸ್ಟ್ ಒನ್ ನೆನ್ಪಿಟ್ಕೊಳ್ಳಿ 0. 0 ಇದೆ ಸ್ನೇಹಿತರೆ. ಇದಾದ ನಂತರ ನೆಕ್ಸ್ಟ್ 15 ಇದೆ ಸ್ನೇಹಿತರೆ, ಎರಡನೇದು. ನೆಕ್ಸ್ಟ್ 35 ಇದೆ ಸ್ನೇಹಿತರೆ ಇದು. ಅದಾದ ನಂತರ 50 ಇದೆ. ಇವೆಲ್ಲ ಹೊಸ ಡೇಟಾ, ಹೌದಾ? ಹಳೆ ಡೇಟಾದು ಆಲ್ರೆಡಿ ಮೊದಲಿನ ವಿಡಿಯೋನಲ್ಲಿ ಇದಾವೆ, ನೆನ್ಪಿಟ್ಕೊಳ್ಳಿ, ಹೌದಾ? ಅದೇ ತರ ಇದೆ, ಸುಮಾರು ಜನ ಕನ್ಫ್ಯೂಸ್ ಅದಾವ, ಅದಕ್ಕೋಸ್ಕರ ನಾನು ಈ ಕಾಲಮ್ ಅನ್ನ ನಿಮ್ಗೆ ಕೊಡಬೇಕಾಗಿದೆ, ಮಾಡ್ತಾ ಇದ್ದೀನಿ. APL ಅನ್ನ ಕಂಡುಹಿಡಿಬೇಕು, ನೆಕ್ಸ್ಟ್ MPL ಅನ್ನುವಂಥದ್ದು ಕಂಡುಹಿಡಿಬೇಕು ಸ್ನೇಹಿತರೆ, ಹೌದಾ? ಈ ಪ್ರಶ್ನೆಗೆ ಯಾವ ರೀತಿಯಾಗಿ ಆನ್ಸರ್ ಇರುತ್ತೆ ಅಂತ ನೋಡೋಣ, ಹೌದಾ? ಸರಿ, ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿಂದ ಕೆಳಗಡೆ ಒಂದು ಕಾಲಮ್ ಹಾಕೊಂಡ್ ಬಿಡೋಣ, ಲೈನ್ ಹಾಕೊಂಡ್ ಬಿಡೋಣ.
First MP column, MP ಕಾಲಮ್ನಲ್ಲಿ ಮೇ ಬಿ ಪಾಯಿಂಟಲ್ಲಿ ಬರ್ಬೋದು. ಬಂತು ಅಂದರೆ ಸ್ವಲ್ಪ ಸ್ಪೇಸ್ ದೊಡ್ಡದಾಗಿರುತ್ತೆ. ಸೊ ನೋಡೋಣ, AP ಕಾಲಮ್ನಲ್ಲೂ ಸ್ವಲ್ಪ ದೊಡ್ಡದೇ ಇರಲಿ, ಹೌದಾ? ಉಳಿದಿದ್ದೆಲ್ಲ ಚಿಕ್ಕದಿರಲಿ, ನಡೆಯುತ್ತೆ. ಇದನ್ನೇ ಮಿಸ್ಸಿಂಗ್ the product ಅಲ್ಲಿ ಬರ್ಬೋದು. ಕಾಣೆಯಾಗಿರುವಂಥ ಒಂದು ದತ್ತಾಂಶಗಳನ್ನು ಕಂಡುಹಿಡಿಯಿರಿ ಅಂತ ಆಗ್ಬೋದು ಕೋಷ್ಟಕದಲ್ಲಿ. ಅವಾಗ ಏನು ಮಾಡಿರ್ತಾನೆ, 5 ವ್ಯಾಲ್ಯೂಸ್ ಏನು ಮಾಡಿರ್ತಾನೆ ರೀ, ಚೇಂಜ್ ಮಾಡಿಬಿಟ್ಟಿರ್ತಾನೆ. ನಾನು ಕ್ಯಾಲ್ಸಿ ಯೂಸ್ ಮಾಡ್ತಾ ಇದ್ದೀನಿ, ನೆನ್ಪಿಟ್ಕೊಳ್ಳಿ. ಫಸ್ಟ್ ಏನು ಮಾಡಬೇಕು ಅಂದ್ರೆ ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, ಫಾರ್ಮುಲಾ ಬರ್ದಿರ್ತೀನಿ. So APL is equal to TPL, ಇದು ನೆನ್ಪಿಟ್ಕೊಳ್ಳಿ. ಅಂದ್ರೆ ಸರಾಸರಿ ಉತ್ಪನ್ನವನ್ನ ಕಂಡುಹಿಡಿಬೇಕು ಅಂತಂದ್ರೆ ನಾವೇನ್ ಮಾಡ್ಬೇಕು ಅಂದ್ರೆ TP ಕಾಲಮ್ಗೆ ಎಲ್ ಇಂದ ಡಿವೈಡ್ ಮಾಡಬೇಕು. ಇಲ್ಲಿ ಎಲ್ ಇದೆ, ಎಲ್ ತಗೊಂಡಿದ್ದೀನಿ. ಕೆಲವು ಸಲ ಏನ್ ಮಾಡ್ಬೋದು, ಎಫ್ ಕೊಡ್ಬೋದು, ನೆನ್ಪಿಟ್ಕೊಳ್ಳಿ. ಇಲ್ಲಾಂದ್ರೆ ಕ್ಯೂ ಅಂತಾನೂ ಕೂಡ ಹೋಗ್ಬೋದು. ಕ್ಯೂ ಅಂದ್ರೆ ಕ್ವಾಂಟಿಟೀಸ್, ಎಲ್ ಅಂದ್ರೆ ಲೇಬರ್ ಫೋರ್ಸ್, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ. ಅಲ್ಲಿ ಏನಿದೆ ಅದನ್ನು ತಗೋಬೇಕಾಗತ್ತೆ. ಹಾಗಾದ್ರೆ ಸಿಂಪಲ್ ಇದೆ ಸ್ನೇಹಿತರೆ. ಈಗ ಒಂದೆರಡು ಸಮ್ ಮಾಡ್ಬಿಡ್ತೀನಿ ನೋಡಿ. 0 ಇದೆ, 0 ಇದೆ. ಯಾವ 0? ಫಸ್ಟ್ ಏನದ ಇದು ಅದ ನೋಡ್ರಿ, TP column 0. So second divided by L. ಹಾಗಾದ್ರೆ 0 0 ಕ್ಯಾನ್ಸಲ್ ಮಾಡಿ ಸ್ನೇಹಿತರೆ, 0ನೇ ಬರುತ್ತೆ. ಹಾಗಾದ್ರೆ ಇದು 0 ಆಗುತ್ತೆ. ನೆಕ್ಸ್ಟ್ ನೋಡಿ ಸ್ನೇಹಿತರೆ, 15 ಡಿವೈಡ್ ಬೈ 1 ಅಂತ ಮಾಡಿ. ಸೊ ಅವಾಗ ಏನಾಗುತ್ತೆ, 15 ಏನಾಗುತ್ತೆ ಅಂತಂದ್ರೆ 1 1 ಝ 1 15 ಝ. ಸೊ ಹಾಗಾದ್ರೆ 15 ಆಗುತ್ತೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಇವಾಗ 35 ಇದೆ ಸ್ನೇಹಿತರೆ. ಸೊ ಎರಡರಿಂದ ಭಾಗಿಸ್ಬೇಕಾಗತ್ತೆ ನೋಡಿ ಸ್ನೇಹಿತರೆ. ಸೊ ಕ್ಯಾಲ್ಸಿಂದನೂ ಮಾಡ್ಬೋದು, 2 1 2, ಹೌದಾ? ಇಲ್ಲಿ ಏನಾಗುತ್ತೆ ಅಂತಂದ್ರೆ ಸೊ ಇವಾಗ ನೋಡಿ ಒಂದು ಆ ಕಡೆ ಹೋಗುತ್ತೆ, ಅವಾಗ ಏನಾಗುತ್ತೆ 15 ಆಗುತ್ತೆ. 2 7 14, ನೆನ್ಪಿಟ್ಕೊಳ್ಳಿ ಸ್ನೇಹಿತರೆ, 2 7 14, ಪಾಯಿಂಟ್ ಉಳಿತು ಅಂದ್ರೆ 1 ಉಳಿತಿನ. ಸೊ ಅವಾಗಾದ್ರೆ ಅದು ರೌಂಡ್ ಫಿಗರ್ ಆಗುತ್ತೆ, 2 5 10. ಹಾಗಾದ್ರೆ ಎಷ್ಟು ಬಂತು, 17.5. ಇವಾಗ ನಾನು ಏನ್ ಮಾಡ್ತೀನಿ, ಕ್ಯಾಲ್ಸಿ ತೆಗೆದು ನಿಮ್ಗೆ ನೋಡ್ತೀನಿ, ಸರಿನಾ? ಸೊ ಮಾಡಿದ್ದು ಸರಿನಾ ತಪ್ಪು ಅಂತ ನೋಡೋಣ. ಸರಿಯಾಗಿದೆ ಸ್ನೇಹಿತರೆ, 17.5 ಅಂತ ಬಂತು, ಸರಿನಾ? ಸೊ ನೆನ್ಪಿಟ್ಕೊಳ್ಳಿ ಹೀಗೆ. ಇಲ್ಲಿ ಕಾಣಿಸ್ಬೇಕಿದು ಪಾಯಿಂಟ್, ಇದು ಬಹಳ ಇಂಪಾರ್ಟೆಂಟ್ ಸ್ನೇಹಿತರೆ, ಹೌದಾ? 17.5 ಈಗ ಗೊತ್ತಾಯ್ತಲ್ಲ ಸ್ನೇಹಿತರೆ. ಈಗ ಅದೇ ತರ 50 ಇದೆ, ಸ್ವಲ್ಪ ಲೇಟ್ ಆಗತ್ತೆ, ಆದ್ರೆ ಆಗಲಿ, ಗೊತ್ತು ಗಡಬಡ್ ಮಾಡೋದು ಬೇಡ. ಸೊ 4 1 4, 4 1 4. ಸೊ ಇಲ್ಲಿ ಒಂದು ಕ್ಯಾರಿ ಆಗತ್ತಾ, 4 2 8 ಆಗತ್ತಾ, ಹೌದಾ? ಸೊ 4 2 8 ಎಷ್ಟಾಗತ್ತೆ ನೋಡ್ರಿ, ಕ್ಯಾಲ್ಸಿ ಮಾಡೋಣ, ಡಿವೈಡೆಡ್ ಬೈ 3, ಹೌದಾ? ಸೊ ಇಲ್ಲಿ 4, ಏನ್ರಿ 4 ಆರ್ಲೆ ಹೆಚ್ಚಿಗೆ ಆಗತ್ತೆ ಅಲ್ಲ, ಕರೆಕ್ಟ್. ಸೊ ಇಲ್ಲಿ 16 ಪಾಯಿಂಟ್ ಏನ್ ಬರಬೇಕು, 666 ಅಂತ ಬರುತ್ತೆ. ಹಾಗಾಗಿ 16 ಪಾಯಿಂಟ್ ಇಟ್ಕೊಂಡು ಬಿಡೋಣ, 16.66 ಅಂತ. ಈಗ 60ಕ್ಕ 4ಲಿಂದ ಭಾಗಿಸ್ಕೋಬೇಕು, ನೆನ್ಪಿಟ್ಕೊಳ್ಳಿ, ಹೌದಾ? ಸೊ 60ಕ್ಕ ಏನ್ರಿ ಭಾಗಾಕಾರ ಎಷ್ಟು, 4ರಿಂದ ಭಾಗಿಸ್ಕೊಳ್ಳಿ, 15 ಬರುತ್ತೆ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ ಈಗ 68 ಇದೆ, 68 ಭಾಗಿಲೆ 5 ನೆನಪಿರ್ಲಿ ಸ್ನೇಹಿತರೆ. ಇಲ್ಲಿ 13 ಪಾಯಿಂಟ್ ಎಷ್ಟು ಬರ್ತಾ ಇದೆ ಅಂದ್ರೆ 6 ನೆನಪಿಟ್ಕೊಳ್ಳಿ. ಇದು ಯಾವುದು? AP column. ಇವಾಗ ನಾವು ಒಂದ್ ನೆಕ್ಸ್ಟ್ ಬೇಕು MP column ಸ್ನೇಹಿತರೆ, ಹೌದಾ? MP column ಏನಿದೆ, ಫಾರ್ಮುಲಾ ಸ್ವಲ್ಪ ಚೇಂಜಸ್ ಇದೆ ಸ್ನೇಹಿತರೆ, ನೆನಪಿರ್ಲಿ ನಿಮ್ಗ. ಏನ್ ಫಾರ್ಮುಲಾ ಅಂತ ನೋಡೋಣ. ಇವಾಗ ನೋಡಿ ಸ್ನೇಹಿತರೆ, MP is equal to ಅಂದ್ರೆ L column is equal to so TP L so minus TP L minus 1 ಅಂತ ನೆನ್ಪಿಟ್ಕೊಳ್ಳಿ. ಇದು L minus 1. ಕೆಲವು ಕಡೆ ನಾವು ಏನ್ ಮಾಡ್ತೀವಿ, ಇಲ್ಲಿ ಎನ್ ಅಂತ ತಗೋತೀವಿ, ಎನ್ ಯೂನಿಟ್ಸ್ ಅಂತ ಬರುತ್ತೆ. ಇಲ್ಲಿ ಎಲ್ ಇದ್ದಿದ್ದಕ್ಕೋಸ್ಕರ, ಲೇಬರ್ ಫೋರ್ಸ್ ಇದ್ದಿದ್ದಕ್ಕೋಸ್ಕರ ಎಲ್ ಅಂತ ಬರುತ್ತೆ ಇಷ್ಟೇ. ಇವಾಗ ನೋಡಿ ಸ್ನೇಹಿತರೆ, ಈಗ ಅಟ್ ಪ್ರೆಸೆಂಟ್ ಅಂತಂದ್ರೆ ಇದು ನೆನ್ಪಿಟ್ಕೊಳ್ಳಿ 0. ಸೊ 0 ಮೈನಸ್, ಇದಕ್ಕಿಂತ ಬಿಫೋರ್ ನಂಬರ್ ಏನೂ ಇಲ್ಲ ಅಂತ ನಮ್ಗೆ ಗೊತ್ತಿಲ್ಲ, 0ನೇ ಇರುತ್ತೆ. ಹಾಗಾಗಿ 0 ಮೈನಸ್ 0 0 ನೆನಪಿರ್ಲಿ. ನೆಕ್ಸ್ಟ್ ಇವಾಗ ಅಟ್ ಪ್ರೆಸೆಂಟ್ ಅಂದ್ರೆ 15 ನೆನಪಿರ್ಲಿ. 15 ಮೈನಸ್ 0 ಮಾಡಿ 15, ಹೌದಾ? ಇದನ್ನು 15 ಬಂತು ನೆನಪಿರ್ಲಿ. ಇವಾಗ 35 ಇದೆ ಸ್ನೇಹಿತರೆ. ಸೊ 35 15 ಕಳೀರಿ, ಎಷ್ಟು 20 ಬರುತ್ತೆ ಅಂತ ನೋಡೋಣ, ಹೌದಾ? 35 ಮೈನಸ್ ರೀ 15, ಕರೆಕ್ಟಾ? 15 ಇದೆ. ಹಾಗಾದ್ರೆ ಬಂತ 20, ಸರಿ ಬಂದಿದೆ ನೋಡಿ ಸ್ನೇಹಿತರೆ. ಹಾಗಾದ್ರೆ 20 ಹಾಕೊಳ್ಳೋಣ, ಸರಿನಾ? ಇವಾಗ 50 ಇದೆ ಸ್ನೇಹಿತರೆ, 50 ಮೈನಸ್ 35, ಹಾಗಾದ್ರೆ ಇದು 15 ನೆನಪಿರ್ಲಿ ಸ್ನೇಹಿತರೆ. ಸೊ ನೆಕ್ಸ್ಟ್ ಈಗ 60ಕ್ಕ 50ನ್ನ ಮೈನಸ್ ಮಾಡಿದ್ರೆ ನೋಡಿ ಎಷ್ಟು ಬರುತ್ತೆ? 10. ಅದೇ 10 ಇಲ್ಲಿ ಇಡಬೇಕಾಗತ್ತೆ, ಸರಿನಾ? ಈಗ 68ಕ್ಕ ಇಲ್ಲಿ ಸ್ಪೇಸ್ ಮೇ ಬಿ ಕಾಣಲ್ಲ ಅನ್ಕೋತೀನಿ ನಾನು, ಹೌದಾ? ಸೊ ಅಲ್ಲಿ ಕವರ್ ಆಗಲ್ಲ, ಅದಕ್ಕೋಸ್ಕರ ಇಲ್ಲಿ ಬರೀತಾ ಇದ್ದೀನಿ ನೋಡಿ ಸ್ನೇಹಿತರೆ. ಈಗ ಅಟ್ ಪ್ರೆಸೆಂಟ್ ಅಂದ್ರೆ 68, ಅದಕ್ಕಿಂತ ಬಿಫೋರ್ ನಂಬರ್ ಏನ್ರಿ? ಸೊ ಅಲ್ಲಿ 60 ಇದೆ, ಹಾಗಾದ್ರೆ ಅಲ್ಲಿ 8 ಬರುತ್ತೆ. ಈ 8 ಇಲ್ಲಿ ಯಾವುದೇ ರೀತಿಯಾದಂತಹ ಮೈನಸ್ ಬರುವುದಿಲ್ಲ. ಒಂದೊಂದ್ಸಲ ಬರ್ಬೋದು MP column ಒಳಗ, ನೆನಪಿರ್ಲಿ, ಹೌದಾ? ಸೊ ನಾವು ಫಾರ್ಮುಲಾ ಪ್ರಕಾರ ಮಾಡ್ಬೇಕು ಸ್ನೇಹಿತರೆ. ಇದು ಮಾಡುವಂತ ಅವಶ್ಯಕತೆ ಇಲ್ಲ, ಬಟ್ ಇವೆರಡು ಫಾರ್ಮುಲಾ ನೀವು ಬರಿಬೇಕಾಗತ್ತೆ, ನೆನಪಿರ್ಲಿ. 4 ಅಂಕಕ್ಕಿದೆ, ಸರಿನಾ? ಇದು ಒಂದು. ಸೊ ನೆಕ್ಸ್ಟ್ ಇನ್ನೊಂದು ಪ್ರಶ್ನೆ ಇದೆ ಇದೇ ತರ, ಅದನ್ನು ಕೂಡ ಇದರಲ್ಲೇ ಕೊಟ್ಟು ಬಿಡ್ತೀನಿ ಸ್ನೇಹಿತರೆ, ಸರಿನಾ? ಯಾಕಂತಂದ್ರೆ ಮತ್ತೆ ನಿಮ್ಗೆ ಕನ್ಫ್ಯೂಸ್ ಆಗೋದು ಬೇಡ. ಸೊ ಎರಡು ಒಂದೇ ವಿಡಿಯೋನಲ್ಲಿ ಕೊಟ್ರೆ ಸೊ ನಿಮ್ಗೇನಾಗುತ್ತೆ, ಈಸಿ ಆಗುತ್ತೆ ಸ್ನೇಹಿತರೆ, ಸರಿನಾ? ಆ ಪ್ರಶ್ನೆ ಏನಂತ ನೋಡೋಣ. ಇಲ್ಲಿ ನೋಡಿ ಸ್ನೇಹಿತರೆ, ಇದು ಪ್ರಶ್ನೆ ಸಂಖ್ಯೆ 5, ಸರಿನಾ? ಐದನೇ ಪ್ರಶ್ನೆ ಇದೆ. ಇಲ್ಲಿ ಏನಿದೆ ಅಂತ ನೋಡೋಣ. ಸೇಮ್ ಇಲ್ಲೂ ಕೂಡ ಏನಾಗಿದೆ ಅಂದ್ರೆ ಪ್ರಶ್ನೆ ಸ್ವಲ್ಪ ಚೇಂಜಸ್ ಮಾಡಿದ್ದಾರೆ, ಹೌದಾ? ನಾವು ಕಂಡುಹಿಡಿಯೋದು ಬೇರೆ ಇದೆ. ಒಂದು ಉದ್ಯಮ ಘಟಕದ TVC ವಿವರ ಪಟ್ಟಿಯನ್ನು ಈ ಕೆಳಗಿನ ಕೋಷ್ಟಕದಲ್ಲಿ ನೀಡಲಾಗಿದೆ ನೋಡಿ. ಸೊ ಉದ್ಯಮ ಘಟಕದ TFC ರೂಪಾಯಿ 10 ಅಂತ ಕೊಟ್ಟಿದ್ದಾನೆ, ನೆನಪೇ ಇರಲಿ. ಸೊ ನೆಕ್ಸ್ಟ್ ಆಗಿದೆ. ಹಾಗಾದ್ರೆ AFC average fixed cost, ಹೌದಾ, ಸರಾಸರಿ ಸ್ಥಿರ ವೆಚ್ಚ ಅಂತ ಕೇಳಿದಾನೆ. ಮತ್ತು AVC ಅಂತ ಕೇಳಿದಾನೆ, ಆವರೇಜ್ ವೇರಿಯಬಲ್ ಕಾಸ್ಟ್ ಅಂತ ಆಗುತ್ತೆ. ಅಂದ್ರೆ ಏನ್ರಿ, ಸರಾಸರಿ ಬದಲಾಗುವ ವೆಚ್ಚ ಅಂತ, ಹೌದಾ? ಅವುಗಳನ್ನು ಕಂಡು ಹಿಡಿಯಿರಿ ಅಂತ. ಸೊ ಡೇಟಾ ಆಲ್ರೆಡಿ ಕೊಟ್ಟಿದ್ದಾನೆ. ಇಲ್ಲಿನೂ ಕೂಡ ಏನಾಗಿದೆ, ಕ್ವಾಂಟಿಟಿ 0 to ಏನಾಗಿದೆ ಅಂತಂದ್ರೆ ಇಲ್ಲಿ 5ನೇ ಇದೆ ಸ್ನೇಹಿತರೆ, ಸರಿನಾ? ಬಟ್ ಉಳಿದಿದ್ದು ಏನ್ ಮಾಡ್ಬೇಕಾಗತ್ತೆ, ಇದು ಬೇಕಾಗಲ್ಲ ನಮಗ, ನೆನ್ಪಿಟ್ಕೊಳ್ಳಿ. ಸೊ ಈ ಕಾಲಮ್ ಬೇಕಾಗಲ್ಲ ಸ್ನೇಹಿತರೆ, ಬೇರೆ ಕಾಲಮ್ ಬೇಕಾಗತ್ತೆ.
TP column ಅವೆಲ್ಲ ಬೇಕಾಗಲ್ಲ. ಸೊ ಹಾಗಾಗಿ ಬೇರೆ ಕಾಲಮ್ ಯೂಸ್ ಮಾಡ್ಕೋಬೇಕು. ಇವಾಗ ನೋಡಿ ಸ್ನೇಹಿತರೆ, ಇಲ್ಲಿ ಕಟ್ ಆಗುತ್ತೆ ಎಲ್ಲ. ಯಾಕೆ? ಯಾಕಂದ್ರೆ ಅವ ಏನ್ ಮಾಡಿದಾನ್ರಿ, ಸೊ ಕ್ಯೂ ಅಂತ ಕೊಟ್ಟಿದ್ದಾನವ, ಹೌದಾ? ಇಂಡಿಕೇಶನ್ ಒಳಗ ಏನ್ ಮಾಡಿದಾನ, ಕ್ಯೂ ಅಂತ ಕೊಟ್ಟಿದ್ದಾನೆ. ಒಂದೇ ನಿಮಿಷ ಸ್ನೇಹಿತರೆ, ನನ್ನ ಪೆನ್ ಬಿತ್ತು, ಸಾರಿ. ಓಕೆ, ಸೊ ಇವಾಗ ನಂದು ಏನ್ ಮಾಡೋಣ್ರಿ, ಕಾನ್ಸೆಪ್ಟ್ ತಗೊಳ್ಳೋಣ, ಕ್ಯೂ ಅಂತ ತಗೊಳ್ಳೋಣ, ಸರಿನಾ? ಕ್ವಾಂಟಿಟಿ, ಈಗ ಕ್ವಾಂಟಿಟಿ ಸೇಮ್ ಇದಾವೆ ಸ್ನೇಹಿತರೆ, ಹಾಗಾಗಿ ನಾನು ಅದು ಕಟ್ ಮಾಡಿಲ್ಲ, ಹಾಗೆ ಇಟ್ಟಿದ್ದೀನಿ. ಇದಾದ ನಂತರ ನೆಕ್ಸ್ಟ್ ಏನ್ ಮಾಡಿದಾನ್ರಿ, TVC ಕೊಟ್ಟಿದ್ದಾನೆ ಸ್ನೇಹಿತರೆ, ಟೋಟಲ್ ವೇರಿಯಬಲ್ ಕಾಸ್ಟ್ ಕೊಟ್ಟಿದ್ದಾನೆ, TVC total variable cost, ಹೌದಾ? ಇಲ್ಲಿ ಏನ್ ಮಾಡಿದಾನೆ ಅಂದ್ರೆ ಟೋಟಲ್ ವೇರಿಯಬಲ್ ಕಾಸ್ಟ್ ಒಳಗ first one 0, second one 15, next 26, next 33 ಅದ. ಸೊ ನೆಕ್ಸ್ಟ್ ಏನದ ಅಂದ್ರೆ 40 ಇದ, ನೆನ್ಪಿಟ್ಕೊಳ್ಳಿ. ನೆಕ್ಸ್ಟ್ 55 ಅದ ರೀ. ಇಷ್ಟು ಸೊ TVC ಕಾಲಮ್ನಲ್ಲಿ ಇದೆ, ಸರಿನಾ? ಓಕೆ, ಸೊ ನೆಕ್ಸ್ಟ್ ನೋಡಿ ಏನೇನು ಕಂಡುಹಿಡಿಬೇಕಂತ ಅನ್ನುವಂಥದ್ದು ಇವಾಗ ಗೊತ್ತಾಗತ್ತೆ ನಿಮಗೆ. ಸೊ ಇವಾಗಂತೂ ಇದು TFC column ಮುಗಿದು ಬಿಡುತ್ತೆ. ಈಗ ಇದ್ರ ಬಾಜುನೇ ಏನು ಮಾಡ್ಕೊಳ್ಳೋಣ ಸ್ನೇಹಿತರೆ, ಸೊ ಇವಾಗ TFC ಹಾಕೋಬೇಕಲ್ಲ, TFC already hint ಕೊಟ್ಟಿದ್ದಾರೆ ನಿಮ್ಗೆ. ಸೊ ನಿಮ್ಗೆ ಗೊತ್ತಾಗಿರ್ಬೋದು ಅನ್ಕೊಂಡಿದ್ದೀನಿ, ಕೆಲವೊಬ್ರಿಗೆ ಗೊತ್ತಾಗಿರುತ್ತೆ, ಕೆಲವೊಬ್ರಿಗೆ ಆಗಿರೋದಿಲ್ಲ, ಹೌದಾ? ಇವಾಗ ನೋಡಿ ಸ್ನೇಹಿತರೆ, TFC ಅಂತ ಆಲ್ರೆಡಿ ಕ್ವಶನ್ ಒಳಗೆ ಕೊಟ್ಟಿದ್ದಾನೆ TFC, ಹೌದಾ? ಏನೇನು ಕೊಟ್ಟಿದ್ದಾನೆ TFC? So ಇಲ್ಲಿ ಅದ ನೋಡ್ರಿ, ಉದ್ಯಮ ಘಟಕದ TFC ರೂಪಾಯಿ 10 ಆಗಿದೆ ಅಂತ, ಸರಿನಾ? ಅದೇ 10 ಇಲ್ಲಿ ಹಾಕೋಬೇಕು. ಅಂದ್ರೆ ಏನ್ರಿ, ಸೊ 0 ಇದ್ರೂ 10, ಸೊ ಎಷ್ಟು ಬಂದ್ರೂ 10, ಎಲ್ಲ ಕಡೆ 10. ಸೊ ಬೇರೆ ಎಲ್ಲ ಪ್ರಾಬ್ಲಮ್ದಾಗ ಏನಾಗಿತ್ರಿ, 100 ಬರ್ತಿತ್ತು ನೋಡ್ರಿ 6 ಮಾರ್ಕ್ಸ್ ಇದ್ದಾಗ, ನೆನಪಾಯ್ತಾ? ಎಸ್. ಸೊ ಅಲ್ಲೆಲ್ಲ TFC fix ಇರ್ತದ ಸ್ನೇಹಿತರೆ. ಎಸ್, ಇವಾಗ ನೋಡಿ ಸ್ನೇಹಿತರೆ, ಇದೊಂದು ಕಂಪ್ಲೀಟ್ ಆಯ್ತು. ಇದನ್ನು ಕ್ವಶನ್ ಒಳಗೆ ಹಿಂಟ್ ಕೊಟ್ಟಿದ್ದ ಅಷ್ಟೇ, ಹಿಂಟ್ ಕೊಟ್ಟಿದ್ದ, ನೆನ್ಪಿಟ್ಕೊಳ್ಳಿ. ಇವಾಗ ನಮಗೇನ್ ಮಾಡಿದಾನಂದ್ರೆ, ಸೊ ಏನ್ ಕಂಡಿಡಿ ಅಂದನಲ್ಲ, ಅವು ಕಂಡಿಡಿಬೇಕಲ್ಲ. ಇವಾಗ ಕಂಡಿಡಿ ಅಂದಿದ್ದು AFC, ಅದು AFC ಇಲ್ಲಿ ಹಾಕೊಳ್ಳೋಣ. AFC ಕಂಡಿಡಿಬೇಕಾಗಿದೆ. ನೆಕ್ಸ್ಟ್ AVC ಕಂಡಿಡಿಬೇಕಾಗಿದೆ ಸ್ನೇಹಿತರೆ, AVC ಕಂಡಿಡಿಬೇಕಾಗಿದೆ, ಸರಿನಾ? ಇದು ಕಂಡಿಡಿದ್ರೆ ಸೊ ನಮ್ದು ಆನ್ಸರ್ಸು ನಮ್ಗ ಏನಾಗುತ್ತೆ, ಟೋಟಲ್ ಮಾರ್ಕ್ಸು ಟೋಟಲ್ 4 ಪೂರ ಬರುತ್ತೆ. ಹೇಗಿದೆ ಅಂತ ನೋಡೋಣ, ಏನೇನ್ ಮಾಡಬೇಕು ಅಂತ. ಸಿಂಪಲ್ ಇದೆ ಸ್ನೇಹಿತರೆ, ಕಾಂಪ್ಲಿಕೇಶನ್ ಇಲ್ಲ, ಹೌದಾ? ಸೊ ಥೆರಟಿಕಲ್, ಸೊ ಯಾವುದೇ ರೀತಿಯಾದಂಥ ಥೆರಟಿಕಲ್ ಇಲ್ಲ, ಇದು ಪ್ರಾಬ್ಲಮ್ಸು ಅವ. ಸೊ ಈಸಿಯಾಗಿ ನೀವು ಅರ್ಥ ಮಾಡ್ಕೋಬಹುದು, ಸರಿನಾ ಸ್ನೇಹಿತರೆ? ಇವಾಗ ಹಾಗೆ ನಾನು ಕ್ಯಾಲ್ಸಿ ನನ್ನ ಜೊತೆಗೆ ಇಟ್ಕೋತೀನಿ. ಈಗ ನೋಡಿ ಸ್ನೇಹಿತರೆ, AFC ಇದೆ, ಹೌದಾ? AFC ಕಂಡುಹಿಡಿಬೇಕು ಅಂದ್ರೆ ಫಾರ್ಮುಲಾ ಬೇಕಾಗತ್ತೆ ನಮ್ಗ.
TFC divided by Q ಅಂತ. ಇಲ್ಲಿ ಕ್ಯೂ ಕೊಟ್ಟಿದ್ದಾನೆ ಮೊದಲಿನ. ಸೊ ಏನಂತಂದ್ರೆ, ಸೊ ಮೊದಲಿನ ಒಂದು ಪ್ರಾಬ್ಲಮ್ ಮಾಡಬೇಕಾದ್ರೆ ನಾನು ಏನು ತಗೊಂಡಿದ್ದೆ? ಎಲ್ ಅಂತ ತಗೊಂಡಿದ್ದೆ. ಯಾಕಂದ್ರೆ ಇಲ್ಲಿ ಎಲ್ ಇತ್ತು, ಅದಕ್ಕೋಸ್ಕರ ನೆನ್ಪಿಟ್ಕೊಳ್ಳಿ. ಈಗ ಕ್ಯೂ ಅದ, ಕ್ಯೂ ಅಂದ್ರೆ TFC column ಎಷ್ಟದ ಈಗ ಇಲ್ಲಿ ನೆನ್ಪಿಟ್ಕೊಳ್ಳಿ. ಎಸ್, ಸೊ ಇಲ್ಲಿ 10 ಇದೆ, ಸರಿನಾ? ಈ 10 ಇಲ್ಲಿ ಬರ್ಕೊಂಡ್ ಬಿಡೋಣ ಸ್ನೇಹಿತರೆ ಒಂದ್ ಕಡೆ. ಸೊ ಭಾಗಿಲೆ ಎಷ್ಟು? 0 ಅದ. ಯಾಕೆ? ಕ್ವಾಂಟಿಟಿ ಕಾಲಮ್ 0 ಅದ. ಈಗ 10ಕ್ಕ 0 ಅಂತ ಭಾಗಿಸ್ರಿ, 10 ಬರ್ತದೇನ್ರಿ? ಇಲ್ಲ, 0 ಬರುತ್ತೆ ಸ್ನೇಹಿತರೆ, ನೆನ್ಪಿಟ್ಕೊಳ್ಳಿ. ಬಹಳ ಜನ 10 ಅಂತ ಬರ್ದು ಬಿಡ್ತೀರಿ, ರಾಂಗ್ ಆಗುತ್ತೆ, ಹೌದಾ? ಎಸ್, ಇವಾಗ ನೋಡಿ ಸ್ನೇಹಿತರೆ, ಸೊ TFC ಆಯ್ತಾ? ಸೊ ಇದು ಒಂದನೇದಾಯ್ತು. ಈಗ ಎರಡನೇದು ನಮ್ಗ ಈಗ 10 ಅದ, 10ಗೆ 1 ಲಿಂತ ಭಾಗಿಸ್ರಿ ಇವಾಗ. ಸೊ ಅವಾಗ ಏನಾಗುತ್ತೆ? ಸೊ 10 ಬರುತ್ತೆ, ನೆನಪಿರ್ಲಿ. ಈ 10 ಇಲ್ಲಿ ಬಂತು, ಸರಿನಾ? ಈಗ 10ಗೆ 2 ಲಿಂತ ಭಾಗಿಸ್ರಿ, 5 ಬರುತ್ತೆ ನೋಡಿ ಸ್ನೇಹಿತರೆ. ಸೊ 2 ಏನಿದೆ, 2 ಒಂದ್ಲ 2 ಐದ್ಲ, ಸರಿನಾ? 5 ಬಂತು. ಇವಾಗ ನೆಕ್ಸ್ಟ್ 10 ಇದೆ ಸ್ನೇಹಿತರೆ. ಸೊ 3ಗೆ ಭಾಗಿಸ್ಬೇಕಲ್ಲ, 10 ಲಿಂತ 3 ಲಿಂತ ಭಾಗಿಸ್ರಿ, ಎಷ್ಟು ಬರುತ್ತೆ ನೋಡ್ರಿ. 3 ಪಾಯಿಂಟ್ ಸಮಥಿಂಗ್ ಬರ್ತದೆ, ಏನ್ ಬರ್ತದೆ ನೋಡ್ರಿ. 10 ಭಾಗಿಲೆ 3 is equal to ಹೇಳ್ದಲ್ರಿ 3.33 ಅಂತ. ಆ 3.33ನೇ ಇಲ್ಲಿ ಬರಿಬೇಕು. ಸೊ 3.33 ಅಂತ ಬರುತ್ತೆ, ಸರಿನಾ? ಇವಾಗ 10ಗೆ ಸೊ ನೆಕ್ಸ್ಟ್ ನೋಡಿ 5 ಲಿಂತ ಭಾಗಿಸ್ಬೇಕು ಸ್ನೇಹಿತರೆ. 5 ಒಂದ್ಲ 5 ಎರಡ್ಲ, ಹಾಗಾದ್ರೆ 2 ಬರುತ್ತೆ. ಆ ಎರಡೇ ಇಲ್ಲಿ ಬರಿಬೇಕು. ಮುಗೀತಾ? ಎಸ್. ಸೊ ಇವಾಗ ನೋಡಿ AVC. So ನಿಮಗೊಂದು ಅರ್ಥ ಆಗಿರ್ಬೋದು ಅನ್ಕೊಂಡಿದೀನಿ. ಸೊ ಫಾರ್ಮುಲಾ ಸಿಕ್ಕಿದೆ ಅಂತ ಅನ್ಕೊಂಡಿದೀನಿ, ಹೌದಾ? ಸಿಕ್ಕಿರ್ಬೋದಾ? ಎಸ್, ಸಿಕ್ಕಿದೆ ಖಂಡಿತ, ನಿಮ್ಮ ಊಹೆ ಕರೆಕ್ಟ್ ಆಗಿದೆ, ಹೌದಾ? ಏನು ಅಂದ್ರೆ ಸೊ AVC ಅನ್ನ ಕಂಡುಹಿಡಿಬೇಕು ಅಂತಂದ್ರೆ ನೀವೇನ್ ಮಾಡ್ಬೇಕು? TVC divided by Q ಮಾಡಬೇಕು, ಹೌದಾ? ಹೌದು, ಖಂಡಿತ. ನೋಡಿ ಸ್ನೇಹಿತರೆ, AVC average variable cost, so total variable cost divided by Q column ನೆನ್ಪಿಟ್ಕೊಳ್ಳಿ. ಟೋಟಲ್ ವೇರಿಯಬಲ್ ಕಾಸ್ಟ್ ಆಲ್ರೆಡಿ ಕೊಟ್ಟಿದ್ದಾನೆ ಸೆಕೆಂಡ್ ಒಳಗೆ, ಇಲ್ಲಿ ನೋಡಿ ಇಲ್ಲಿದೆ, ಹೌದಾ? 0 ಡಿವೈಡ್ ಬೈ 0 ಮಾಡ್ರಿ, 0 ಬಂತು. ಸೊ 15ಗೆ 1 ಲಿಂತ ಡಿವೈಡ್ ಮಾಡ್ರಿ, 15 ಬಂತು, ನೆನ್ಪಿಟ್ಕೊಳ್ರಿ. ಇವಾಗ 26 ಇದೆ ಸ್ನೇಹಿತರೆ, ಇಲ್ಲಿದೆ 26 ಭಾಗಿಲೆ 2, 2 ಒಂದ್ಲ 2, 2 ಮೂರ್ಲ 6, ಸೊ 13 ಬರುತ್ತಾ ನೋಡ್ಕೊಳ್ಳಿ, ಹೌದಾ? ಸೊ 13 ಬಂತು, ಸರಿನಾ? 13 ಇಲ್ಲಿ ಇಟ್ಬಿಟ್ಟಿರ್ತೀನಿ. ಇವಾಗ ನೋಡಿ ಸ್ನೇಹಿತರೆ, 33 ಅದ ಸ್ನೇಹಿತರೆ, ಇಲ್ಲಿ 3 ಅಂತ ಭಾಗಿಸ್ಬೇಕು. 3 1 3 1 ಅಂದ್ರೆ ಏನಾಗುತ್ತೆ? 11 ಬರುತ್ತೆ. ಆ 11 ಇಲ್ಲಿ ಬರಿತೀನಿ, ಸರಿನಾ? 11. ಇವಾಗ ಏನಾಗಿದೆ ಸ್ನೇಹಿತರೆ, 40 ಇದೆ ಸ್ನೇಹಿತರೆ. ಸೊ 40ಗೆ 4 ಲಿಂತ ಭಾಗಿಸ್ಬೇಕು. 4 1 4 ಅಂದ್ರೆ 0 ಕ್ಯಾರಿ ಆಗುತ್ತಾ, ಹಾಗಾದ್ರೆ 10 ಆಗುತ್ತಾ ಸ್ನೇಹಿತರೆ. ಇದು 10, ಸರಿನಾ? 10 ಬಂತು. ಇವಾಗ ಲಾಸ್ಟ್ ಇದೆ ಸ್ನೇಹಿತರೆ. ಸೊ 55 ಅಂತ ಇದೆ, 55 ಭಾಗಿಲೆ 5. ಯಾಕಂದ್ರೆ ಸೊ ಇಲ್ಲೂ ಕೂಡ ಕ್ವಾಂಟಿಟಿನೂ 5 ಇದೆ, ಅದಕ್ಕೋಸ್ಕರ.
So 5 1 5 ರೀ. ಸೊ 5 1 5 ಅಂದ್ರೆ ಏನಾಗ್ತದ? ಇಲ್ಲಿ ಕೂಡ 11 ಬಂತು, ಸರಿನಾ? ಹಾಗಾದ್ರೆ 11 ಸರ್, ಇಲ್ಲೂ 11 ಬಂದ್ರೆ ಇಲ್ಲ, ಹೌದು ಬರಲಿ. ಸೊ ಏನ್ ತೊಂದರೆ ಇಲ್ಲ, ಯಾಕಂದ್ರೆ ಫಾರ್ಮುಲಾ ಪ್ರಕಾರ ಮಾಡಿ ಸ್ನೇಹಿತರೆ, ಹಾಗಾಗಿ ಸೊ ಇದು ಸರಿಯಾಗಿರುತ್ತೆ, ಹೌದಾ? ಸೊ ನಾವು ಫಾರ್ಮುಲಾನ ಕರೆಕ್ಟ್ ಮಾಡಿದ್ವಿ ಅಂತ ತಿಳ್ಕೊರಿ, ಯಾವುದೇ ರೀತಿ ಅಂತ ಹೆದರಿಕೆ ಬೇಡ. ಸೊ ಫಾರ್ಮುಲಾನ ಕರೆಕ್ಟ್ ಮಾಡಲಿಲ್ಲ, ಹಾಕ್ಲಿಲ್ಲ ಅಂತಂದ್ರೆ ನಮ್ದು ಏನಾಗುತ್ತೆ ರೀ? ಪ್ರಾಬ್ಲಮ್ಸ್ ಆಗತ್ತೆ, ಆನ್ಸರ್ ರಾಂಗ್ ಹೊಡಿತೆ, ನೆನ್ಪಿಟ್ಕೊಳ್ಳಿ. ಅದಕ್ಕೋಸ್ಕರ ಇವೆಲ್ಲಾನು ಕೂಡ ಏನ್ ಮಾಡ್ಕೊಡ್ರಿ, ಸೊ ಈ ರೀತಿಯಾದಂಥ ಒಂದು ಸರಳ ರೀತಿಯಲ್ಲಿ ನಿಮ್ಗೆ ಅರ್ಥ ಮಾಡಿಸ್ಲಿಕ್ಕೆ ಪ್ರಯತ್ನ ಮಾಡಿದ್ದೀನಿ ಸ್ನೇಹಿತರೆ. ಸೊ ಅದಕ್ಕೆ ಸೊ ನನ್ನ ಒಂದು ವಿಡಿಯೋ ನಾ ಮಾಡ್ತಾ ಇರುವಂಥ ವರ್ಕನ್ನು ನಿಮ್ಗೆ ಇಷ್ಟ ಆದರೆ ಸೊ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಮತ್ತು ಎಲ್ಲರಿಗೂ ಕೂಡ ಇದನ್ನು ಶೇರ್ ಮಾಡಿ. ಅದ್ರ ಜೊತೆಗೆ ನನ್ನ ಒಂದು ಮೆಂಬರ್ಶಿಪ್ ಇದೆ 29 ರುಪೀಸನ್ನು ಸೊ ಕೊಟ್ಟು ಮೆಂಬರ್ಶಿಪ್ ಆಗಿ. Love you all, thank you everyone.